ಓಂ ಶ್ರೀ ಗುರುಭ್ಯೋ ನಮಃ. ವಾಗರ್ಥಾವಿವ ಸಂಪೃಕ್ತೌ ವಾಗರ್ಥ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ, ಕೇಳುಗರಿಗೆ ಸ್ವಾಗತ. ನಾನು ಈ ದಿನ ಹದಿನೆಂಟು ಪುರಾಣಗಳಲ್ಲಿ ಹದಿಮೂರನೇ ಪುರಾಣವಾಗಿರ್ತಕ್ಕಂಥ ಸ್ಕಂದ ಪುರಾಣದ ಬಗ್ಗೆ ಹೇಳೋದಕ್ಕೆ ಪ್ರಾರಂಭ ಮಾಡ್ತೇನೆ. ಈ ಸ್ಕಂದ ಪುರಾಣ ಅನ್ನುವಂಥದ್ದು ಸ್ಕಂದನಿಗೆ, ಅಂದರೆ ಷಣ್ಮುಖನಿಗೆ, ಶಿವಪಾರ್ವತಿಯರ ಪುತ್ರನಾದಂಥ ಷಣ್ಮುಖನಿಗೆ ತಾರಕಾಸುರನನ್ನು ಸಂಹಾರ ಮಾಡೋದಕ್ಕಾಗಿಯೇ ಸೃಷ್ಟಿ ಮಾಡಿದಂಥ, ಉದಯಿಸಿದಂಥ ಷಣ್ಮುಖ ಅಥವಾ ಸ್ಕಂದ, ಆ ಸ್ಕಂದನೇ ತಾನು ಹೇಳಿದಂಥ ಪುರಾಣವನ್ನು ಸ್ಕಂದ ಪುರಾಣ ಅಂತ ಹೆಸರಿಸಲಾಗಿದೆ. ಈ ಸ್ಕಂದ ಪುರಾಣದಲ್ಲಿ ಬಹುತೇಕ ಶಿವನಿಗೆ ಸಂಬಂಧಪಟ್ಟಂಥ, ಶೈವ ಪದ್ಧತಿಗಳಿಗೆ ಸಂಬಂಧಪಟ್ಟಂಥ ಅನೇಕ ಮಾಹಿತಿಗಳನ್ನು ಇದರಲ್ಲಿ ಕೊಡಲಾಗಿದೆ. ಶೈವ ತತ್ವಗಳನ್ನು ಇದರಲ್ಲಿ ವಿವರಿಸಲಾಗಿದೆ. ಮತ್ತು ಇದರ ಪ್ರಾಚೀನ ಪ್ರತಿಯಲ್ಲಿ, ಪ್ರಾಚೀನ ಗ್ರಂಥದಲ್ಲಿ ಎಂಬತ್ತೊಂದು ಸಾವಿರದ ಎಂಟುನೂರು ಶ್ಲೋಕಗಳಿದೆ ಅಂತ ತಿಳಿದು ಬರುತ್ತೆ. ಎಲ್ಲ ಪುರಾಣಗಳಿಗಿಂತ ಅತ್ಯಂತ ವಿಶದವಾದ, ಅತ್ಯಂತ ದೊಡ್ಡ ಪುರಾಣ ಅಂತ ಇದಕ್ಕೆ ಹೆಸರಿದೆ. ಈ ಸ್ಕಂದ ಪುರಾಣ ಮೂಲ ಲಭ್ಯ ಆಗಿಲ್ಲ. ಆ ನಂತರ ಬಂದಂಥ ಅನೇಕ ಖಂಡಗಳು ಮತ್ತು ಅಧ್ಯಾಯಗಳು ನಮಗೆ ಲಭ್ಯ ಆಗಿದೆ ಅಂತ ತಿಳಿಸಿದ್ದಾರೆ. ಆದಾಗ್ಯೂ ಕೂಡ ಈ ಸ್ಕಂದ ಪುರಾಣದ ಹೆಸರಿನಲ್ಲಿ ಬಂದಂಥ ಅನೇಕ ಸಂಹಿತೆಗಳು ಮತ್ತು ಖಂಡಗಳು ಈಗ ಪ್ರಚಲಿತದಲ್ಲಿ ಇರ್ತಕ್ಕಂಥವು. ಅಂಧಕಾಸುರನ ಒಂದು ಸಂಹಾರದ ಬಗ್ಗೆ ಮತ್ತು ಆ ಯುದ್ಧಗಳ ಮಾಹಿತಿ. ಮೂಲತಃ ಸ್ಕಂದ ಅನ್ನೋ ಪದದ ಅರ್ಥವೇ ಸೇನಾನಿ, ಯುದ್ಧ ಮಾಡುವಂಥವನು ಅಂಥೇಳಿ. ಆದ್ದರಿಂದ ಆ ಯುದ್ಧವನ್ನೇ ಗುರಿಯಾಗಿ ಇಟ್ಕೊಂಡಂಥ ಒಂದು ಮಾಹಿತಿ ಇದರಲ್ಲಿ ನಮಗೆ ಲಭ್ಯ ಆಗುತ್ತೆ. ಅದರ ಜೊತೆ ಜೊತೆಗೆ ಇದರಲ್ಲಿ ಮುಖ್ಯವಾಗಿ ಆರು ಸಂಹಿತೆಗಳಿದೆ. ಅವು ಯಾವ್ಯಾವು ಅಂತಂದರೆ ಸನತ್ಕುಮಾರಿಯ ಸಂಹಿತೆ, ಸೂತ ಸಂಹಿತೆ, ಬ್ರಾಹ್ಮಿ ಸಂಹಿತೆ, ವೈಷ್ಣವಿ ಸಂಹಿತೆ, ಶಾಂಕರಿ ಸಂಹಿತೆ ಮತ್ತು ಸೌರಿ ಸಂಹಿತೆ ಅಂತ ಆರು ಸಂಹಿತೆಗಳಿವೆ. ಇವುಗಳಲ್ಲಿ ಒಂದೆರಡು ಮೂರನ್ನು ನಾನು ತಮ್ಮ ಮುಂದೆ ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತೇನೆ. ಈ ಸನತ್ ಕುಮಾರಿಯ ಸಂಹಿತೆ ಅನ್ನುವಂಥದ್ರಲ್ಲಿ ಕಾಶಿ ಕ್ಷೇತ್ರದ ಸುತ್ತಮುತ್ತಲು ಇರ್ತಕ್ಕಂಥ ಅನೇಕ ಪವಿತ್ರ ಸ್ಥಳಗಳ ಬಗ್ಗೆ ಮತ್ತು ಶೈವ ಕಥೆಗಳ ಬಗ್ಗೆ, ಶಿವನ ಸಂಬಂಧವಾದಂಥ ಅನೇಕ ಕಥೆಗಳ ಬಗ್ಗೆ ಇದರಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮತ್ತು ಸೂತ ಸಂಹಿತೆ ಅನ್ನುವಂಥದ್ರಲ್ಲಿ ಶಿವನ ಆರಾಧನೆ ಮತ್ತು ಯೋಗ ಮತ್ತು ಅದರಲ್ಲಿ ಸ್ತೋತ್ರ ಪಾರಾಯಣ ಶಿವನಿಗೆ ಸಂಬಂಧಪಡುವಂಥದ್ದು ಹಾಗೂ ವರ್ಣಾಶ್ರಮ ಪದ್ಧತಿಯನ್ನು ಇದರಲ್ಲಿ ವರ್ಣಿಸಿದ್ದಾರೆ. ಮತ್ತು ಮೋಕ್ಷಕ್ಕೆ ಇರ್ತಕ್ಕಂಥ ಉಪಾಯ, ಮೋಕ್ಷೋಪಾಯ ಯಾವುದು ಅನ್ನುವಂಥದ್ದು, ಮತ್ತು ವೈದಿಕ ಧರ್ಮದ ಬಗ್ಗೆ ಧ್ಯಾನಯಜ್ಞ ಮತ್ತು ಜ್ಞಾನಯಜ್ಞ, ಧ್ಯಾನಯಜ್ಞ ಮತ್ತು ಜ್ಞಾನಯಜ್ಞ ಇವುಗಳ ಬಗ್ಗೆ ಇದರಲ್ಲಿ ಮಾಹಿತಿ ಇದೆ. ಬ್ರಹ್ಮಗೀತೆ ಅನ್ನುವಂಥ ಒಂದು ಪಠ್ಯ ಕೂಡ ಇದರಲ್ಲಿ ಲಭ್ಯ ಇದೆ ಈ ಸೂತ ಸಂಹಿತೆಯಲ್ಲಿ. ಮತ್ತು ವೇದಗಳ ಬಗ್ಗೆನೂ ಕೂಡ, ವೇದಾಂತಗಳ ಬಗ್ಗೆ ಇದರಲ್ಲಿ ಮಾಹಿತಿ ಲಭ್ಯ ಆಗುತ್ತೆ. ಇನ್ನು ಸೌರ ಸಂಹಿತೆ ಅನ್ನುವಂಥದ್ರಲ್ಲಿ ಸೃಷ್ಟಿಯ ಬಗ್ಗೆ ವಿವರಣೆಯನ್ನು ಸಾಕ್ಷಾತ್ ಸೂರ್ಯದೇವನೇ ಯಾಜ್ಞವಲ್ಕ ಮಹರ್ಷಿಗೆ ವಿವರಿಸಿರುವಂತಹ ಒಂದು ಮಾಹಿತಿ ಇದರಲ್ಲಿ ಈ ಖಂಡದಲ್ಲಿ, ಈ ಸಂಹಿತೆಯಲ್ಲಿ ಲಭ್ಯ ಆಗಿದೆ. ಅದಕ್ಕೆ ಸೌರ ಸಂಹಿತೆ, ಸೌರ ಅಂತಂದರೆ ಸೂರ್ಯನಿಗೆ ಸಂಬಂಧಿಸಿದಂಥ ಹೆಸರು, ಸೌರ ಮೀನ್ಸ್ ಸೂರ್ಯ. ಆ ಸೂರ್ಯನೇ ಯಾಜ್ಞವಲ್ಕರಿಗೆ ವಿವರಿಸಿದಂಥ ಮಾಹಿತಿ ಇದರಲ್ಲಿ ಲಭ್ಯ ಆಗುತ್ತೆ. ಇನ್ನು ಶಾಂಕರ ಸಂಹಿತೆ ಅನ್ನುವಂಥದ್ರಲ್ಲಿ ಸ್ಕಂದನೇ ಅಗಸ್ತ್ಯ ಮುನಿಗಳಿಗೆ ವಿವರಿಸಿದಂಥ ಮತ್ತು ಮಹಾವಿಷ್ಣು ರಾಮನ ಅವತಾರ, ಶ್ರೀರಾಮನ ಅವತಾರ ತಾಳಿದಂಥ ಮಾಹಿತಿಯನ್ನು ವಿವರಿಸಿದ್ದಾನೆ. ಮತ್ತು ಕಾಶಿ ಪಟ್ಟಣದ ಸುತ್ತಮುತ್ತಲಿನ ದೇವಾಲಯಗಳ ಬಗ್ಗೆ ವಿವರಿಸಿದ್ದಾರೆ ಇದರಲ್ಲೂ ಕೂಡ, ಈ ಈ ಭಾಗದಲ್ಲೂ ಕೂಡ. ಈ ರೀತಿಯಲ್ಲಿ ಈ ಆರು ಸಂಹಿತೆಗಳಲ್ಲಿ ನಾವು ಬಹುಮುಖ್ಯವಾದಂಥ ಮಾಹಿತಿಯನ್ನು ಈ ಸ್ಕಂದ ಪುರಾಣದಲ್ಲಿ ನಾವು ಕಾಣಬಹುದಾಗಿದೆ. ಇದು ತುಂಬ ವಿಶಾಲವಾಗಿದ್ದಾಗಿರೋದ್ರಿಂದ ಇದರಲ್ಲಿ ಬಹುತೇಕ ಸೃಷ್ಟಿಯಲ್ಲಿ ಕಂಡುಬರ್ತಕ್ಕಂಥ ಎಲ್ಲ ಮಾಹಿತಿಗಳು ನಮಗೆ ಇದರಲ್ಲಿ ಲಭ್ಯ ಆಗುತ್ತೆ. ಆದಷ್ಟು ಈ ಮಾಹಿತಿಯನ್ನು ನಾವು ಅಧ್ಯಯನ ಮಾಡೋದ್ರಿಂದ ಈ ಸ್ಕಂದ ಪುರಾಣದ ಮಹತ್ವವನ್ನು ನಾವು ತಿಳ್ಕೊಳ್ಬಹುದಾಗಿದೆ. ಇಷ್ಟು ಮಾತ್ರ ನಿಮಗೆ ಸಂಕ್ಷಿಪ್ತ ಮಾಹಿತಿಯನ್ನು ನೀಡ್ತಾ ಇವತ್ತಿನ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ಯಾರು ಇದುವರೆಗೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಈ ವಿಡಿಯೋವನ್ನು ಈ ಇದನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.